ಬೆಳಗಾವಿ ತಾಲೂಕಿನ ಕೇದನೂರು ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಭ್ರಷ್ಟಾಚಾರದ ತನಿಖೆ ನಡೆಸುವಂತೆ ಒತ್ತಾಯಿಸಿ ಗುರುವಾರ ಇಲ್ಲಿನ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿ ಜಿಲ್ಲಾ ಪಂಚಾಯತ್ ಸಿಇಒಗೆ ಮನವಿಯನ್ನ ಸಲ್ಲಿಸಿದ್ರು. ಕೇದನೂರು ಗ್ರಾಮ ಪಂಚಾಯಿತಿಯಲ್ಲಿ ಸರ್ಕಾರದಿಂದ ಬರುವ ಹಣ ಯೋಜನೆಯಡಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿಯವರೆಗೆ ದೊಡ್ಡ ಪ್ರಮಾಣದಲ್ಲಿ ಅವ್ಯವಹಾರ ನಡೆಯುತ್ತಿದ್ದು, ಸರ್ಕಾರದಿಂದ ಬಂದ ಹಣವನ್ನು ಕೆಲಸಕ್ಕಾಗಿ ವಿನಿಯೋಗಿಸದೆ ಅಧ್ಯಕ್ಷರು, ಪಿಡಿಒ ಮತ್ತು ಕ್ಲರ್ಕ್ ಇವರು ಹಣವನ್ನು ತಮ್ಮ ಸ್ವಂತಕ್ಕೆ ಬಳಸಿ ನಕಲಿ ಬಿಲ್ಗಳನ್ನು ಸೃಷ್ಟಿಸಿ ಎಲ್ಲ ಹಣವನ್ನು ತಾವೇ ಲಪಟಾಯಿಸಿದ್ದಾರೆಂದು ಮನವಿಯಲ್ಲಿ ದೂರಿದ್ದಾರೆ.
ಕೇದ್ನೂರ ಗ್ರಾಮ ಪಂಚಾಯತಿ ಒಳಪಟ್ಟ ಕೇದನೂರು ಹಾಗೂ ಮನ್ನಿಕೇರಿ ಗ್ರಾಮ ಎರಡೂ ಗ್ರಾಮದ ಗ್ರಾಮಸ್ಥರು ಜಿಲ್ಲಾ ಪಂಚಾಯತ್ ಶಿವ ಸಾಹೇಬರಿಗೆ ಮನವಿಯನ್ನು ಕೊಡ್ಲಿಕ್ಕೆ ಬಂದಿದ್ದೇವೆ. ಮನವಿ ಏನಂತಂದರೆ, ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಅವ್ಯವಹಾರ ಬಹಳಷ್ಟು ಆಗಿದೆ, ಅವ್ಯವಹಾರ ಬಹಳಷ್ಟು ಆಗಿದೆ. ಫಿಫ್ಟೀನ್ ಫೈನಾನ್ಸ್ ಹಾಗೂ ಎನ್ ಆರ್ ಜಿಯಲ್ಲಿ ಕೆಲಸಗಳನ್ನು ಮಾಡದೆ ಕೆಲಸಗಳನ್ನು ಮಾಡಿದ್ದೇವೆ ಅಂತೇಳಿ ಕಾಂಟ್ರಾಕ್ಟರ್ ಹಿಡ್ಕೊಂಡು ಬಿಲ್ಲನ್ನು ತೆಗೆದಿದ್ದಾರೆ. ಅದು ನಮ್ಮ ಬೆಳಗಾವಿ ಜಿಲ್ಲಾ ಪಂಚಾಯತ್ ಶಿವ ಸಾಹೇಬರು ಇನ್ಕ್ವೈರಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ನಮ್ಮ ಹೆಸರು ದೊಡ್ಡಗೌಡ ಶಂಕರಗೌಡ ಪಾಟೀಲ. ನಮ್ಮ ತಮ್ಮನ ಮಗ ಚೇತನ್ ಮಹೇಶ್ ಪಾಟೀಲ್, ಅವನ ಹೆಸರಲ್ಲಿ ಎರಡು ಲಕ್ಷ ಇಪ್ಪತ್ತೆರಡು ಸಾವಿರ ರೂಪಾಯಿ ಅಕೌಂಟ್ ಕಾ ಟ್ರಾನ್ಸ್ಫರ್ ಮಾಡಿ ರೊಕ್ಕ. ಅವ ಒಂದು ದಿವಸ ಕೆಲ್ಸಕ್ಕೂ ಹೋಗಿಲ್ಲ, ರೋಜ್ಗಾರ್ ಕೆಲ್ಸಕ್ಕೆ. ಮತ್ತು ಅವ ಅಮೌಂಟ್ ಮತ್ತು ಅವ್ನು ಕ್ಲಾರ್ಕ್ ಇದ್ದ, ಮತ್ತು ತನ್ನ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಎರಡು ಸಾವಿರ ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತೆರಡು, ಇಪ್ಪತ್ತ್ಮೂರರಾಗ ಇವರೇ ಇದ್ರು. ಇವ ಯಾವ ವಡಗಾವ್ಕರ್ ವಿನಾ ವಿನೋದ್ ಹೇಳಿದಾರಲ್ಲ ಈಗ, ವಿನೋದ್ ಶ್ರೀಕಾಂತ್ ನಾಯ್ಕ್. ನಿಮ್ಮ ಹೆಸರು? ದೊಡ್ಡಗೌಡ ಶಂಕರಗೌಡ ಪಾಟೀಲ್.
ಕೇದನೂರು ಗ್ರಾಮ ಪಂಚಾಯಿತಿಗೆ ಬಂದಿರುವ ಹದಿನಾಲ್ಕನೇ ಹಾಗೂ ಹದಿನೈದನೇ ಹಣಕಾಸಿನ ಯೋಜನೆಯಲ್ಲಿ ಕಳೆದ ನಾಲ್ಕು ವರ್ಷಗಳಲ್ಲಿ ದೊಡ್ಡ ಮಟ್ಟದ ಹಣ ಖರ್ಚು ಆಗಿದ್ದು, ಇದರ ಬಗ್ಗೆ ಮಾಹಿತಿ ಅಧಿನಿಯಮ ಎರಡ್ ಸಾವಿರದ ಐದರ ಅಡಿ ಗ್ರಾಮ ಪಂಚಾಯಿತಿ ಕಡೆ ಅರ್ಜಿ ಮಾಡಿ ಮಾಹಿತಿ ಕೇಳಲಾಯಿತು. ಆದರೆ ಗ್ರಾಮ ಪಂಚಾಯಿತಿಯವರು ಸರದಿ ಮಾಹಿತಿ ಸರಿಯಾಗಿ ನೀಡಿಲ್ಲ. ಈ ಕುರಿತು ಸಮಗ್ರ ತನಿಖೆ ನಡೆಸುವಂತೆ ಒತ್ತಾಯಿಸಿದ್ದಾರೆ. Vinod Kolkar, K N N Kannada news, Belagavi.